ಅಲ್ಲ, ಅಂಗಡಿಗೆ ಲೇಟ್ ಆತು, ಬರಲ್ಲ?
ಯಾಕ ಒಂಚೂರು ಹುಡುಗಿದು ಮೈ ಬಿಸಿ ಆಗೈತ್ರಿ, ಇವತ್ತು ನಂಗೆ ಬರೋಕ್ಕಾಗಲ್ಲ.
ಹೌದಾ? ಏಕ ಏಕ ಇನ್ನೂ ಕಡಿಮೆ ಆಗಿಲ್ಲ? ಆ ರಾತ್ರಿ ತೋರಿಸ್ಕೊಂಬಂದ್ವಲ್ಲ ದವಾಖಾನಿಗೆ, ಆ ಸಿರಪ್ಪೆ ಹಾಕು. ಏನು ಕಡಿಮೆ ಆದರೂ ಆಗ್ಬೋದು ಈಗ. ಹಾಂ, ಏನು ಊನು ಬಂಗಾರ, ನೀನು ಜ್ವರ ಬಂದಿತ್ತು ನಿಂಗ? ಯಾಕಪ್ಪ ಆಕ ನಿಂಗ ಜ್ವರ ಬಂದಿತ್ತು ನಿಂಗ? ಓ ಮಕ ಎಷ್ಟು ಸಣ್ಣದಾಗಿತ್ತು ನೋಡಿ, ಇಳೆ ಬಿದ್ದ ತಂಗ ಒಂದು ಅಳತಿ. ಮಕ್ಕಳು ಒಂದಿನ ಆರಾಮಿಲ್ಲ ಅಂದ್ರೆ ಒಂಥರ ಸ್ವರ್ಗದಂಗೆ ಆಗ್ಬಿಡ್ತಾವೆ. ಮತ್ತು ಅವು ಮಕ ಎಲ್ಲ ಕರೆಕ್ಟ್ ಆಗ್ಬೇಕು, ಮಾಡ್ಬೇಕು, ಒಂಚೂರು ಚೇತರಿಸ್ಕೋಬೇಕಂದ್ರೆ ಭಾಳ ದಿನ ಬೇಕತ್ತಾಗ. ತೋ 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 ತೋ, ಯಾಕ ಏನು ನೋಡ್ರಿ. ನೋಡು ಪಾಪ, ಏ ಹುಷಾರಾಗಿ ನೋಡ್ಕೊ. ಏನು ಏನು ಕೆಲಸ ಮಾಡಕ್ಕೆ ಹೋಗ್ಬೇಡ. ಇವತ್ತೊಂದಿನ ಅಂಗಡಿ ಬಂದ್ ಮಾಡಿಬಿಡೋಣ ಅಂತ.
ಬ್ಯಾಡ್ರಿ, ಮತ್ತೆ ಯಾಕೆ ಅಂಗಡಿ ಬಂದ್ ಮಾಡ್ತೀರಿ?
ಹಂಗಲ್ಲಲೇ, ಒಬ್ಬಿಕೆ ಹೆಂಗೆ ಕರ್ಕೊಂತಿ ಕುಸಿನ? ಹೌದಿಲ್ಲ, ಅದ್ರ ಬದ್ಲಿ ಒಬ್ಬಿಕೆ ಕರ್ಕೊಳಕ್ಕಾಗಲ್ಲ. ನಾನು ಒಂಚೂರು ಮನ್ಯಾಗಿರ್ತೇನೆ ತಗೋ. ಸ್ವಲ್ಪ ಏನಾರ ಖುಷಿನ ಕರ್ಕೊಂಡ್ರೆ ನಿಮ್ಮ ಮನ್ಯಾನ ಕೆಲಸನಾರ ಮಾಡ್ಕೊಂತಿ. ಇದೇ ಟೈಮಿಗೆ ನಮ್ಮವ್ವ ಬೇರೆ ಹೋಗಿ ಅಲ್ಲಿ ಮಗಳ ಮನ್ಯಾಗ ಕುಂತಾಳ. ಒಂದು ಸ್ವಲ್ಪರ ಇಲ್ಲಿ ಏನು ಎತ್ತ ಅನ್ನೋದು ಒಂದು ಸ್ವಲ್ಪ ಇದನ್ನೇ ಇಲ್ಲ. ಹಾಂ, ಏನು ಹೇಳೋದು ಇದಕ್ಕೆ? ಏನಾರ ಹೇಳಿದ್ರೆ ಮತ್ತೆ ಸಿಟ್ಟು ಬರ್ತದೆ. ನಾನೇ ನಿಮ್ಮ ಮನೆ ಕೆಲಸಕ್ಕೆ ನನ್ನ ಲೆಕ್ಕಕ್ಕೆ ಮಾತಾಡ್ತಾಳತ್ತಾಗ. ಹ್ಞೂ, ಅದಕ್ಕೆ ನಿಂಗೂ ತ್ರಾಸಾಕತಿ, ಬೇಡ. ಏನು ನಾನು ಇರ್ತೇನಿಲ್ಲೇ.
ಹಂಗಲ್ರಿ, ಇದು ಏನದು ಇಲ್ಲೇ ಇರ್ತೇನೆ ಅನ್ನೋದಕ್ಕಿಂತ ನಾ ಹೇಳೋದಾದ್ರೆ ನೀವು ಹೋಗ್ರಿ ಅಂಗಡಿಗೆ. ಏನ ಈಗ ಒಂಚೂರು ಮದ್ವೆಗದ್ಲ ಸೀರೆ ಪಾರಿ ತೊಗೊಳಕ್ ಬರ್ತಿರ್ತಾರ, ಮಾಡ್ತಿರ್ತಾರ. ನಾನು ಏನು ಖುಷಿ ನೀವಿದ್ರು ಅಷ್ಟೇ. ನಾನು ಮನೆ ಕೆಲಸ ಏನು ಭಾಳ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಏನು ಬೆಳಗ್ಗೆನ ದೌಡದ್ ನೀವು ಹೇಳೋದ್ರೊಳಗೆ, ಪಾಪು ಹೇಳೋದ್ರೊಳಗೆ ಒಟ್ಟು ಅನ್ನ ಸಾರು ಅದು ಮಾಡೇನು ಬಿಸಿದು. ಇವತ್ತು ನಿಮಗೆ ಡಬ್ಬಿ ಗಿಬ್ಬಿ ಕಟ್ಟಕ್ಕಾಗಂಗಿಲ್ಲ. ಅಲ್ಲೇ ಒಂಚೂರು ಏನಾರ ಒಂದು ಪಲಾವ್ ಗಿಲಾವ್ ತೊಗೊಂಡು ತಿನ್ರಿ ಮಧ್ಯಾಹ್ನಕ್ಕೆ. ಏನ ಅಲ್ಲಿ ಅಂಗಡಿ ಬಾಗಲಾಗ ಈ ಹುಡುಗ ಐತಲ್ಲ, ಅದು ಮಾ ಅದು ಇದು ಯಾವ್ದದ ಚೈತೆ, ಆ ಹುಡುಗ ಹೇಳಿದ್ರೆ ಹೋಗಿ ಒಂದು ಪಟ್ ಅಂತ ಒಂದು ಇಪ್ಪತ್ತೈದು ರೂಪಾಯಿ ಕೊಡ್ರಿ, ಅದ್ರ ಕೈಯಾಗ ಒಂದು ಪಲಾವ್ ತಂದು ಕೊಡ್ತೈತಿ. ಏನ ಅಲ್ಲೇ ತಿನ್ರಿ ಅಂಗಡ್ಯಾಗ ಕೂತ್ಕೊಂಡು. ಹ್ಞೂ, ಇದು ನನ್ನ ಮನೆ ಕೆಲಸ ಎಲ್ಲ ಏನು ಮಾಡ್ಕೊಂಡು ಕುಂದ್ರಲ್ಲ, ನಾ ಕರ್ಕೋತೀನಿ.
ಹೌದಾ, ಸರಿ.
ಹಾ ಹಾ ಈಗ ಬಂದ್ ನೋಡವ. ಹ್ಞೂ, ಮಗಳ ಮನೆಗೆ ಹೋಗದವ ಮತ್ತೆ. ಬರೇ ಮಗನ ಮನೆಗಿದ್ರ ನಡಿತೈತಾ? ಅದಕ್ಕೊಂಚೂರು ಮಗಳ ಮನೆ ಕಡೆ ಅದು ಹೋಗ್ಕೊಂತ ಬರ್ಕೊಂತ ಇದ್ರೆ ಅವ್ರಿಗೊಂದು ಖುಷಿ ನೋಡು. ಹಾಂ, ಅದ್ರ ಸಂಬಂಧ. ಹಾಂ ಹಾಂ ಹಾಂ, ಇಲ್ಲ ಸಂಜೆ ಮುಂದೆ ಬರ್ತೇನೆ ತಗೋ ದವಕ. ಹಾಂ, ಸಂಜೆ ಮುಂದೆ ಬರ್ತೇನೆ. ಹ್ಞೂ, ಸರಿ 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 ಸರಿ. ಹ್ಞೂ.
ಬಂದ್ಲನ ಅವ್ವ.
ಅಯ್ಯೋ ಅಯ್ಯೋ ಅಯ್ಯೋ, ಅಂಗಳ ಕಸ ಹೊಡೆದೇ ಇಲ್ಲ ಅಲ್ಲಿಗೆ. ಏನು ಹುಡುಗಿ ಏನಪ್ಪ ಆತಗ, ಅಂಗಳ ಕಸ ಹೊಡೆದೊಟ್ಟು ನೀರು ಪಾರು ಹಾಕ್ಬಾರ್ದನ? ಆ ಏನು ನೆಟ್ಟು ಕೆಲಸ ಮಾಡ್ತತೆ ಏನಾತಗ? ಏನಾರು ಹೇಳಿದ್ರೆ ಇವಾಗ ಸಿಟ್ಟು ಬರ್ತತ್ ಮತ್ತೆ. ಹಾಂ, ಇಲ್ಲೇ ಕೂತಿರ ಗಂಡ ಐತೆ ಅಲ್ಲ, ಅಂಗಳ ಕಸ ಹೊಡೆದೊಂದು ನೀರು ಹಾಕ್ಬಾರ್ದನ ಚಂದಾಗಿ? ಹಾಂ, ಆಕಾರ ನೋಡೋದನ್ನ ಅಂಗಳನ ಅದು ಆ ನಮ್ನಿ ಕಸ ಪಸ ಎಲ್ಲ ತೇಲ್ಕೊಂಡ್ ಬಂದತಿ. ಆ ತಗ ಸ್ವಲ್ಪ ಅವನ್ನೆಲ್ಲ ಒಗತ್ ಇಟ್ಕೋಬೇಕು, ಹಂಗೆ ಮಾಡಿದ್ರೆ ಹೆಂಗಂತ.
ಅಲ್ಲಿ ಬೇವ, ಅಂಗಳ ಕಸ ಹೊಡೆದಿಲ್ಲ ಅನ್ನಕ ಅಲ್ಲಿ ಕೂಸಿಗೆ ಆರಾಮಿಲ್ಲ. ನಿನ್ನ ರಾತ್ರಿ ಭಾಳ ಬಿಸಿ ಆಗಿತ್ತು ಮೈ. ಮತ್ತು ಪಟ್ ಅಂತೇಳಿ ದವಾಖಾನೆ ಕರ್ಕೊಂಡು ಹೋಗಿ, ಅಂದ್ರೆ ಕರ್ಕೊಂಡು ಹೋಗಿ ಅಂದ್ರೆ ಏನು, ಅಂಗಡ್ಯಾಗ ಅಲ್ಲೇ ಮೈ ಬಿಸಿ ಆಗ್ಬಿಟ್ಲೆ ಅಲ್ಲಿಂದ ಬರ್ತಾ ದವಾಖಾನೆಗೆ ತೋರಿಸ್ಕೊಂಡು ಮಾಡೇ ದೌಡ್ ಅಂಗಡಿ ಕದ ಹಾಕೊಂಡು ಮನೆಗೆ ಬಂದಿದ್ದು. ಇನ್ನೂ ಮೈ ಬಿಸಿ ಐತಿ ಈಗ. ಅದಕ್ಕೆ ಆಕೆ ಅಂಗಡಿಗೆ ಬರತ್ತಿಲ್ಲ, ಮನ್ಯಾಗ ಅದಾಳ, ಇದು ಇರ್ತಾಳ. ನೀ ಬಂದಿದ್ದು ಒಂದು ಚಲೋನೇ ಆತ್ ತಗೋ. ಏನು ಒಂಚೂರು ಆ ಖುಷಿನ ಕರ್ಕೋ, ಆಕೆ ಒಂಚೂರು ಬೇರೆ ಕೆಲಸ ಮಾಡ್ಕೊಂತಾಳ.
ಅಯ್ಯೋ ಛೇ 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 ಛೇ, ನಾನು ಇನ್ನೊಂದು ಇವತ್ತೊಂದಿನ ಬಿಟ್ಟೇ ಬರ್ಬೇಕಾಗಿತ್ತು. ಅಂದ್ರೆ ನನ್ನ ಬೆಲೆ ಏನಂತ ಗೊತ್ತಾಕಿತ್ತು ಇವ್ರಿಗೆ. ಹ್ಞೂ, ನಾನು ದೌಡ್ ಬಂದಿದ್ದು ಇವ್ರಿಗೆ ಇದಾಗಲ್ಲ ಇವ್ರಿಗೆ. ಥೋ, ಏನು ಮಾಡೋದಪ್ಪ? ಹ್ಞೂ, ಛೇ, ಹ್ಞೂ ಈಗ ಆಕಿನ ಕ ಖುಷಿನ ಕರ್ಕೋಬೇಕು. ಕರ್ಕೊಳಕ್ ನನಗೇನಿಲ್ಲ, ಆದ್ರೆ ನಾನು ಇಲ್ಲ ಅಂದಿದ್ರೆ ನನ್ನ ಅವಶ್ಯಕತೆ ಗೊತ್ತಾಕಿತ್ತು ಇವರಿಗೆ.
ಹೌದಾ, ಆರಾಮಿಲ್ಲ ಎಲೆ? ಅಯ್ಯೋ ಹೌದಲ್ಲ, ಬಿಸಿ ಆಗೈತೆ ಮೈ ನಮ್ಮ ಅವ್ವಂದು. ಆಯ್ತು, ನಾ ಕರ್ಕೋತೇನಿ. ಏನ ಅಲ್ಲ, ಹಂಗೆ ಆರಾಮಿಲ್ಲ ಅಂದ್ರೆ ಒಂದು ಫೋನಾರ ಹಚ್ಚಿರೇನು ನೋಡಿ ನೀವು ಗಂಡ ಹೆಂಡತಿ. ಹೆಂಗೆ ಹೋಗ್ಯಾಳ ಹಂಗೆ ಬರ್ಲಿ ಮಗಳ ಮನೆಯಿಂದ, ನಾವ್ಯಾಕೆ ಫೋನ್ ಹಚ್ಬೇಕು ಅಂತ ಸುಮ್ಮನಿದ್ರೆ ಏನವ ಯಾರಿಗೆ ಗೊತ್ತು? ಆ ಅಲ್ಲ, ಅಷ್ಟಾದ್ರೂ ಹಂಗಾರೆ ಒಂದು ಫೋನ್ ಮಾಡಿಲ್ಲ ನೀವು?
ಇಲ್ಲ ಅತ್ತಿಯರ, ನಾ ಫೋನ್ ಮಾಡೋಣ ಅಂತ ಅನ್ಕೊಂಡೆ. ಅಂದ್ರೆ ಏನಾಗ್ಬಿಡ್ತಂದ್ರೆ ನಿನ್ನೆ ಒಂದು ಸ್ವಲ್ಪ ಸಂಜೆ ಮುಂದಲ್ಲ ಮೈ ಬಿಸಿಯಾಗಿದ್ದೆ, ಆರಾಮ್ ಆಕ್ಕತ್ ಬಿಡು ಅನ್ನೋ ಲೆಕ್ಕಕ್ಕಿದ್ವಿ. ಇವತ್ತು ಈಗ ಇಷ್ಟೊತ್ತಾಗಿತ್ತಲ್ಲ, ಈಗಿನ ಫೋನ್ ಹಚ್ಚೋರ ಇದ್ವಿ ನೋಡ್ರಿ ನಾವು. ಅಟೊತ್ತಿಗೆ ನೀವ ಬಂದ್ರಿ, ಚಲೋನೇ ಆತ.
ಓ ಹೌದನ, ಏನವ ಕೇಳತ್ಲೆ ಇಂಥ ಒಂದು ಏನಾರ ಹೇಳ್ತೀರಿ. ಹ್ಞೂ ಆಗಲಿ ಬಿಡು, ಹೋಗ್ಲಿ.
ಓ ಫೋನ್ ಬರತ್ತೆ.
ಕೊಡಿಲ್ ಕುಸಿನ ಕೊಡಿ ತಗ.
ಹಲೋ ಹಲೋ, ನಾನವ ನಿಮ್ಮ ಚಿಗವ್ವ ಮಾತಾಡೋದ. ಹಾ ಹೇಳ್ಬಿ ಚಿಗವ್ವ, ಅಪ್ಪ ಆರಾಮದನ? ಮನೆಗೆ ಎಲ್ಲರೂ ಆರಾಮದಾರಲ್ಲ? ಹಾ ಹಾ, ನಿಮ್ಮ ಅಪ್ಪಗೇನವ ಆರಾಮದಾರ. ನನ್ ಮಾಡ್ಕೊಂಡ್ಮೇಲೆ ಆರಾಮಾಗಿ ಅದಾರ ನಿಮ್ಮಪ್ಪ. ಏನ ನಿಮ್ಮ ಅಪ್ಪನ್ ಮಾಡ್ಕೊಂಡ್ಮೇಲೆ ನನಗೆ ಯಾಕ ಆರಾಮಿಲ್ಲ? ಅದು ಬಿಡು ಹೋಗ್ಲಿ. ಎಲ್ಲದಿ?
ಸ್ಪೀಕರ್
ಅದು ಮನ್ಯಾಗದೀನಿ ಚಿಗವ್ವ. ಹಾ ಚಲೋನ ಆತ್ ಬಿಡ ಹಂಗಾರ. ಆ ಪಟ್ಟ ನಂಗ ನಿನ್ ಗಂಡ ನೀನು ಹೊಂಟು ಬಂದ್ಬಿಡ್ರವ. ಏನ ಎಲ್ಲಿ ಗೊತ್ತನ ಮನಿಗಲ್ಲ, ಆ ಇದಕ್ಕ ಎಂತದಪ್ಪ ಅದು, ಅದು ಯಾರ್ಲ?
ಏ ರಿಜಿಸ್ಟರ್ ಆಫೀಸು.
ಆ ರಿಜಿಸ್ಟರ್ ಆಫೀಸಿಗೆ ಬಂದ್ಬಿಡು. ಆ ಈಗಿಂದ ಹೀಗೆ ನಿನ್ನೆ ಫೋನ್ ಹಚ್ಬೇಕು ಅಂತ ಎಷ್ಟು ಅನ್ಕೊಂಡೆ, ಅದಾಗಲೇ ಇಲ್ಲ ನನಗೆ. ಈಗ ಇಷ್ಟೊತ್ತಾಗ್ಬಿಡ್ತು ನೋಡವ. ತಗೇನು ಅನ್ಕೋಬೇಡ ಮತ್ತೆ ಈಗ ಹೇಳಕತ್ತೇನೆ ಅಂತೇಳಿ. ಅಲ್ಲ ಈಗ ಹೇಳಕದೇನು ಕಾರ್ಯ ಎಲ್ಲ ಕಟ್ನಲ್ಲ ಬಿಡು ಹೋಲಿ. ಒಂದೀಟ ರಿಜಿಸ್ಟರ್ ಆಫೀಸಿಗೆ ಪಟ್ಟ ನಂಗೆ ನಿನ್ ನಿನ್ ಗಂಡ ಹೊಂಟ್ ಬಂದ್ಬಿಡ್ರಿ. ಎದಕ್ಕೆ ಚಿಗವ ಈಗ ಎದಕ್ಕೆ ಅಲ್ಲಿಗೆ? ಆ ಇದ್ಕಿದ್ದಂಗ? ಆ ಅದು ಏನಿಲ್ಲ, ಸ್ವಲ್ಪ ಸಾಲ ಭಾಳ ಆಗಿದ್ದು ವಿಚಾರ ನಿನಗೂ ಗೊತ್ತೇ ಇರ್ತೈತಿ ಏನ ಅದು ಅದು ಹಂಗಾಗಿ ಒಂಚೂರು ನಾನು ಮನಿ ಮಾರಾಕತ್ತೇನಿ. ಮನಿ ಮಾರಾಕತ್ತೇವಿ ಅಂದ್ರೆ ನಮ್ಮ ಅವ್ವನ ಮನಿ ಮಾರಾಕತ್ತೇನಿ, ನಮ್ಮ ಅವ್ವನ ಅಪ್ಪನ ಮನಿನ. ಅದ್ರ ಸಂಬಂಧ ನಮ್ಮ ಅವ್ವನ ಅಪ್ಪನ ಮನಿ ಮಾರ್ಬೇಕಲ್ಲ, ಮತ್ತೆ ಅದಕ್ಕೆ ಒಂಚೂರು ಮೊಮ್ಮಕ್ಕಳು ಸೈ ಬೇಕಲ್ಲ ಎಷ್ಟೇ ಆದರೂ. ಹಂಗಾಗಿ ಒಂಚೂರು ನೀನು ಬಂದು ಸೈ ಮಾಡು, ಮತ್ತು ನಿನ್ನ ಮಗಳಿಗೆ ಸೈ ಮಾಡಕ್ಕೆ ಇನ್ನೂ ಅಧಿಕಾರ ಇಲ್ಲಲ್ಲ, ಸಣ್ಣದೈತಲ್ಲ, ಹಂಗಾಗಿ ನಿನ್ ಗಂಡ ಮಾಡ್ಬೇಕು. ಇಲ್ಲಿ ಮನ್ಯಾಗ ನಾವು ಎಲ್ಲರೂ ಮಾಡಾಕತ್ತೀವಿ, ನನ್ನ ತಮ್ಮನ ಹೆಂಡತಿ ಅವರು ಅವರು ಮಾಡ್ತಾರ. ಸಯ್ಯ ಅಲ್ಲ ಅದ್ನ್ಯಾಕ್ ಮಾರತ್ತೀರಿ? ಹಿರಿಯರ್ ಭಾಳ ಬದುಕಿದ್ ಮನಿಯಪ್ಪ. ಸಾಲವ ಸಾಲ ತಲೆ ಮ್ಯಾಗ ಕೂತತಿ. ಆ ಹಿರಿಯರ್ ಭಾಳ ಬದುಕಿದ್ ಮನಿ ಅಂದ್ರೆ ಏನ್ ಮಾಡ್ಬೇಕು? ಕೊಡ್ತೀಯ ಒಂದ್ ಎರಡು ಲಕ್ಷ ನನಗೆ? ಅರ್ಜೆಂಟ್ ಐತಿ, ಕೊಡು ಹಂಗಾರೆ. ಇಲ್ಲೋದಲ್ಲ ರೂಪಾಯಿ ಕೊಡಕ್ಕೆಲ್ಲ ಇನ್ನು ಎರಡು ಲಕ್ಷ ಕೊಡ್ತಾಳಂತ. ಅದು ಬಿಡು ಹೋಗ್ಲಿ, ಬ್ಯಾತ್ ಬ್ಯಾಡ ನನಗೆ ಸುಮ್ಮನೆ ಜಗಳ ಮಾಡಕ್ ಇಷ್ಟ ಇಲ್ಲ. ಒಂದಿಟ್ ಬಂದು ಸೈ ಮಾಡು, ಒಂದಿಟ್ ನಿನ್ ಗಂಡ ಇದ್ರು ಕೊಡ್ಬೇಕ, ನಾನೇ ಹೇಳ್ತೇನೆ, ಇಲ್ಲ ನೀನೇ ಕರ್ಕೊಂಬಾ.
ಅಯ್ಯೋ ಬೀಗ್ರೆ, ಅದಕ್ಕೇನಂತ ಬಿಡ್ರಿ, ಸಹಿ ಮಾಡಕ್ಕೆ ಕಳ್ಸೋದಲ್ಲ ಕಳ್ಸನಂತೆ. ಅಂದಂಗೆ ಎಷ್ಟು ಲಕ್ಷಕ್ಕೆ ಮಾರಾಟ ಮಾಡಿದ್ರಿ?
ಓ ನೀವು ಅಲ್ಲೇ ಇದ್ದೀರಾ? ಹಾ ಒಂದು ಐದು ಲಕ್ಷಕ್ಕೆ ರೀ.
ಓ ಅಂದ್ರೆ ಅಣ್ಣ ತಮ್ಮ, ಅಣ್ಣ ಅದು ಅಕ್ಕ ತಮ್ಮ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ತಗೋತೀರ್ಕ ಅಂತತಲ್ಲ?
ಹ್ಞೂ ರೀ, ಬೇಕಲ್ಲ ಮತ್ತೆ ಏನು ಮಾಡ್ತೀರಿ ಹೇಳ್ರಿ. ಒಂದೊಂದೂವರೆ ಎರಡು ಲಕ್ಷ ರೂಪಾಯಿ ಸಾಲನೇ ಐತಿ, ಒಂದೂವರೆ ಲಕ್ಷ ರೂಪಾಯಿ ಸಾಲನೇ ಐತಿ, ಹರ್ಕೋಬೇಕು. ಜೊತೆಗೆ ಒಂಚೂರು ಈಕಿ ಮದುವೆಯಾಗ ಮಾಡಿದ ಸಾಲನೂ ಐತಿ, ಅದನ್ನ ಹರ್ಕೋಬೇಕು. ಒಂದು ಈಟ್ ಕೈಗಡ ರೊಕ್ಕನೂ ಬೇಕಲ್ಲ, ಹಂಗಾಗಿ ಪಜೀತಿ ಆಗ್ಬಿಟ್ಟತಿ.
ಹ್ಞೂ ಮತ್ತೆ ಗಿರ್ಜಾಗ ಏನು ಕೊಡಾಕತ್ತೀರಿ?
ಏ ತಮಾಷೆ ಮಾಡ್ತೀರಿ, ಆಕಿಗೇನು ಕೊಡದ್ರಿ, ಏನು ಸಹಿ ಮಾಡೋಕ್ಕಳ ಬಂದಷ್ಟೇ. ನಮ್ಮವನ ಅಪ್ಪನ ಮನೆ ಮಾರಾಕ ಆಕಿಗೆ ಮತ್ತೆ ಕೊಡ್ಬೇಕನ್ನ ಬೇರೆ. ಈಗ ನನ್ನ ಮಗಳಿಗೆ ಏನಾರ ಕೊಡಾಕತ್ತೀನ ನಾನು?
ಅಲ್ಲ, ಎರಡೂವರೆ ಲಕ್ಷ ತೊಗೊಂಡಿದ್ರಾಗ ಎಷ್ಟು ಸಾಲ ಹರಿತೀರ, ಎಷ್ಟು ಬಿಡ್ತೀರಾ, ಅದು ಆಮೇಲೆ ನಿಮ್ಮ ಮಗಳಿಗೆ ಹೋಗೋದು, ಈಕಿಗೇನು ಬರಲ್ಲ. ಆದ್ರೆ ನಾ ಏನು ಹೇಳ್ತೀನಿ, ನನ್ನ ಸೊಸಿನ ಹಾಂ ನನ್ನ ಸೊಸಿನ ನನ್ನ ಮಗನ್ನ ನಾ ಸಹಿ ಮಾಡಕ್ಕೆ ಕಳಿಸ್ಬೇಕು ಅನ್ನೋದಾದರೆ ನನ್ನ ಸೊಸಿಗೂ ಅದ್ರಾಗ ಏನಿಲ್ಲ ಅಂದರೂ ಪಾಲ್ ಬೇಕೇ ಬೇಕು. ಹಾಂ ಹೌದು, ಹಂಗಿದ್ರೆ ಕಳಿಸ್ತೀನಿ, ಇಲ್ಲ ಅಂದರೆ ನಾ ಕಳ್ಸಲ್ಲ.
ಅಲ್ಲ, ಇದು ಒಳ್ಳೆ ಕತಿ ಆತಲ್ಲ ನಿಮ್ದು. ಆ ಪಾಲ್ ಬೇಕು, ಪಾಲ್ ಯಾಕೆ ಕೊಡ್ಬೇಕು? ನಮ್ದೇ ಮೊದ್ಲೇ ಪಜಿ ತೆಗಿತಿಲ್ಲ, ಸಾಲ ಆಗೈತಿ, ಈಕಿ ಮದುವೆಯಾಗ ಮಾಡಿದ ಸಾಲನೇ ಹರ್ಕೋಬೇಕು. ಇಷ್ಟೆಲ್ಲ ನಮ್ಮ ಒದ್ದಾಟ ನಮ್ಗ, ನೀವು ಅದ್ರಾಗ ಪಾಲ್ ಬೇಕಂತ. ಪಾಲ್ ಅಂದ್ರೆ ಎಷ್ಟು ಕೇಳೋರು ನೀವು? ಒಂದ್ ಸೀರೆ ತರ್ತೇವೆ ಅಷ್ಟೇ, ಮತ್ತೆ ಆಗಲ್ಲ. ಸೀರೆನೂ ಅವ್ರದೇ ಅಂಗಡಿ ಐತಿ, ಬೇಕಾದ್ರೆ ಅಲ್ಲೇ ಒಂದ್ ತೊಗೊಂಡು ಆಕಿಗೆ ಇಷ್ಟ ಆಗಿ ಕೊಡ್ತೇವೆ.
ಹಂಗೆಲ್ಲ ಇಲ್ಲ. ಏನ ಇಲ್ಲಿ ಒಂದು ಮೊಮ್ಮಗಳೈತಿ, ಹಾಂ ಅದು ಆ ಕುಟುಂಬಕ್ಕೆ ಸೇರ್ತತಿ. ಆ ಕುಟುಂಬಕ್ಕಂದ್ರೆ ಈಕಿ ಮಗಳು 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 ಇವೆಲ್ಲ ಅಲ್ಲೇ ಅಲ್ಲ ಸುತ್ತಿ ಬಳಸಿ ಅದು ಅವ್ರ ತಾಯಿ ಆಸ್ತಿನೂ ಆಕ್ಕತಿ. ಹಾಂ ನನ್ನ ಸೊಸಿ ಅವಂದು ಹೌದು, ನಿಮ್ಮದು ಹೌದು. ಈಗ ಎರಡೂವರೆ ಲಕ್ಷ ಹಂಚಿಕೆ ಆಕತ್ತೈತಿ ಅಂತೀರಿ. ಹ್ಞೂ ಆಯ್ತು, ಒಂದೂವರೆ ಲಕ್ಷ ರೂಪಾಯಿ ನಿಮ್ಮ ಸಾಲ ಐತಿ ಅಂತೀರಿ, ಹರ್ಕೋರಿ. ಇನ್ನೊಂದು ಐವತ್ತು ಸಾವಿರ ರೂಪಾಯಿ ಮದುವೆಯಾಗ ಮಾಡಿದ್ದು ಅದು ಇದು ಅದು ಇದು ಅಂತೀರಲ್ಲ, ಅದನ್ನು ಹರ್ಕೋರಿ. ಏನು ಇಲ್ಲ, ಆ ಐವತ್ತು ಸಾವಿರ ರೂಪಾಯಿ ನಿಮ್ಮ ಮಗಳಿಗೆ ಕೊಡ್ರಿ, ಒಂದೂವರೆ ಲಕ್ಷ ಸಾಲ ಹರ್ಕೋರಿ, ಇನ್ನು ಐವತ್ತು ಸಾವಿರ ರೂಪಾಯಿ ನನ್ನ ಸೊಸಿ ಕೊಡ್ರಿ.
ಅತ್ತಿಯಾರ ಬ್ಯಾಡ ಬಿಡ್ರಿ, ಹೋಗ್ಲತ್ತ.
ನೀ ಸುಮ್ಮನಿರು ಗಿರ್ಜಾ, ಸುಮ್ಮನಿರ. ನಿನ್ನ ನನ್ನ ಮಗನ ಸಹಿ ಮಾಡಕ್ಕೆ ಕಳಿಸ್ಬೇಕು ಅಂದರೆ ಅವ್ರು ಐವತ್ತು ಸಾವಿರ ರೂಪಾಯಿ ಕೊಡಲೇಬೇಕು. ಇಲ್ಲ ಅಂದರೆ ನಾ ಏನು ಮಾಡ್ತೇನೆ, ನನ್ನ ಮಗನ್ನ ಕಳ್ಸಲ್ಲ, ನೀ ಒಬ್ಬಾಕಿ ಹೋಗಿ ಸಹಿ ಮಾಡ್ಕೊ.
ಅಲ್ಲ ಅಲ್ಲ ಅಮರ, ಇದು ಹೆಂಗ್ರಿ ನಿಮ್ ಲೆಕ್ಕ? ನಮ್ಮ ಸಾಲ ಐತ್ರಿ ಹರ್ಕೊಳ್ಳೋದು, ಅದ್ರಾಗ ಮತ್ತೆ ಐವತ್ತು ಸಾವಿರ ಕೊಡು ಅಂತಿರಲ್ಲ. ನಮ್ಮ ಒದ್ದಾಟ ನಮ್ಗೆ. ಈಗ ಅಕ್ಕಿಗೆರೆ ಏನ್ ಕಡಿಮೆ ಆಗೈತೆ ಹೇಳ್ರಿ? ಬೇಕಾದಂಗೆ ಅದಾಳಪ್ಪ, ದುಡಿತಾ ಅದಾಳ, ಎಲ್ಲ ಮಾಡ್ತಾ ಅದಾಳ, ದಿನ ದಿನಕ್ಕೂ ಏಳ್ಗಿನೇ ಆಗ್ತಾ ಅದಾಳ. ಇಷ್ಟೆಲ್ಲ ಇದ್ದಾಗೂ ನೀವು ನಮ್ಮ ಕಡೆ ಐವತ್ತು ಸಾವಿರ ರೂಪಾಯಿ ಕೇಳ್ತೀರಿ ಅಂದ್ರೆ?
ಅಯ್ಯೋ, ದುಡಿತಾ ಇದ್ದಾಳ ಅಂತಂದ್ರೆ ಏನು ಅದೇನು ರೊಕ್ಕ ಆಗಿ ಕಷ್ಟಪಟ್ಟು ದುಡಿತಾ ಇರೋದು, ತವ್ರ ಮನಿದು ಅಂತ ಬೇಡನ ಆಕಿಗೆ? ನೋಡ್ರಿ, ನೀವು ಸುಮ್ಮನೆ ನೀವು ಇಲ್ಲ ಬರ್ದು ಹೇಳ್ಬೇಡ್ರಿ. ಐವತ್ತು ಸಾವಿರ ರೂಪಾಯಿ ಕೊಡಲೇಬೇಕಪ್ಪ ಅಂದರೆ ಕಳ್ಸೋದು, ಇಲ್ಲಾಂದ್ರೆ ಕಳ್ಸಲ್ಲ.
ಏ ಅವ ಹೋಗ್ಲಿ ಬಿಡವ ತಗ, ಯಾರಿಗೆ ಬೇಕಾಗೈತೆ ಅವ್ರದ್ದು ಐವತ್ತು ಸಾವಿರ ರೂಪಾಯಿ ಅವರೇ ಇಟ್ಕೊಂಡು ಹೋಗ್ಲ ತಗ.
ಹೌದತ್ತಿಯಾರ, ಅವರು ಸಾಲದವು, ಅಪ್ಪನೂ ಒದ್ದಾಡ್ತತಿ, ರೊಕ್ಕದ ಅವಶ್ಯಕತೆ ನಮ್ಗಿಂತ ಜಾಸ್ತಿ ಅವರಿಗೆ ಐತಿ, ಅವರೇ ಇಟ್ಕೊಳ್ಳಿ.
ನೀ ಸುಮ್ಮನಿರ್ ಗಿರ್ಜಾ, ಅದ್ರಾಗ ಏನೈತಿ? ಆಹಾ, ನಿಂದು ಅಧಿಕಾರ ಐತೆ ಅದ್ರಾಗ, ಕೊಡ್ಲಿ.
ಗಿರ್ಜಾ, ಅತ್ತಿಯರು ಹೇಳ್ತಾರಂತೆ ಕೇಳ್ಕೊಂಡ್ ಕುಂದ್ರಬೇಡ, ನಿಮ್ಮ ಅಪ್ಪಗೆ ಒದ್ದಾಟ ಆಗೈತಿ. ಸಾಲಗಾರರು ಒಂದೇ ಸಮನೆ ಮನಿ ಬಕ್ಲ ಬಂದು ಬಾಯ್ ಮಾಡತ್ತಾರ. ನೀಗ ಐವತ್ತು ಸಾವಿರ ಕೊಡು ಅಂದಂದ್ರೆ ನಿಮ್ಮ ಅಪ್ಪ ಏನೋ ಕೊಟ್ಟು ಬಿಡ್ತಾನ, ಮಗಳಿಗೆ ಬೇಜಾರು ಮಾಡಕ್ಕೆ ಇಷ್ಟ ಇಲ್ದ. ಆದ್ರೆ ಇಲ್ಲೇ ಸಾಲ ಅದ ಐವತ್ತು ಸಾವಿರ ರೂಪಾಯಿ ಇದ್ರೆ ನಿಮ್ಮ ಅಪ್ಪನ ಸಾಲ ತೀರ್ತತೋಟ. ಏನ ಒಂಚೂರು ನಮ್ಮದು ಪರಿಸ್ಥಿತಿ ವಜ್ಜಾಗೈತಿ, ಅರ್ಥ ಮಾಡ್ಕೊ. ಮಗಳಾಗಿ ನೀನೇ ಅರ್ಥ ಮಾಡ್ಕೊಲಿಲ್ಲ ಅಂದ್ರೆ ಯಾರವ ಅರ್ಥ ಮಾಡ್ಕೊಂತಾರ? ಹಾಂ, ಐವತ್ತು ಸಾವಿರ ರೂಪಾಯಿಗೆ ಐವತ್ತು ಸಾವಿರ ರೂಪಾಯಿ ಅಂತ ನಿಂದ್ರಬೇಡ, ಸುಮ್ಮನೆ ಇರು, ಸಹಿ ಮಾಡಿಕೊಡು. ದೇವ್ರ ದಯದಿಂದ ನಿನಗೇನು ಕಷ್ಟ ಇಲ್ಲ, ಇದ್ದಂಥ ಮನಿ ನೋಡೇ ಕೊಟ್ಟತಿ.
ಏನು ಕೊಟ್ಟೈತಿ? ಅಲ್ಲ, ಈಕಿ ಮದ್ವೆಯಾಗ ಸಾಲ ಮಾಡೈತಿ ಅಂತ ಹೇಳ್ತಿರಲ್ಲ ನೀವು, ಎಷ್ಟು ಸುಳ್ಳು. ಆ ಮದ್ವಿದು ಒಂದು ರೂಪಾಯಿ ನಾವು ನಿಮ್ಮ ಕಡೆ ಹಾಕ್ಸಿಲ್ಲ, ಎಲ್ಲ ಖರ್ಚು ನನ್ನ ನನ್ನ ಮಗನೇ ಹಾಕಿ ಮದ್ವೆ ಮಾಡ್ಕೊಂಡನ, ನಮಗೂ ಈ ವಿಚಾರ ಗೊತ್ತು. ಏನಪ್ಪ ಮದ್ವಿಗೆ ನೀವು ಸಾಲ ಮಾಡಿದ್ದು? ಏನಪ್ಪ ಅದು ಮದ್ವಿಗೆ ಅಂತ ನಿಮ್ಗೆ ಸಾಲ ಆಗಿದ್ದು ಹೇಳ್ರಂಗಾರ ನಮಗೆ ನೋಡೋಣ ತಾಗ. ಅದು ಸಾಲ ಏನಾಗೈತಿ ಅಂತ ನಮ್ಗೆ ಗೊತ್ತಾಗಬೇಕೀಗ. ಹಾಂ, ಅಂದ್ರೆ ನಮ್ಗೊಂದು ಇದು ಸಿಗೋದೀಗ. ಸಾಲ ಏನಾಗೈತಿ ಅಂತನೇ ಗೊತ್ತಿಲ್ಲದ ಸಾಲ ಆಗೈತಿ ಸಾಲ ಆಗೈತಿ ಸಾಲ ಆಗೈತಿ ಸಾಲ ಆಗೈತಿ, ನಿನ್ನಿಂದನ ಸಾಲ ಆತು, ನಿನ್ನ ಸಲುವಾಗಿ ಸಾಲ ಆತು, ಬರೀ ಇದೇ ಕೇಳೋದೇ ಆತು.
ಅಲ್ಲ ಅದಕ್ಕೆ ಮರ ಹಂಗೆ ಮಾಡಕ್ ಹೋಗ್ಬೇಡ್ರಿ. ವಜ್ಜಾಗಿದ್ದ ಪರಿಸ್ಥಿತಿ ನಮ್ದು ನಮಗೆ ಗೊತ್ತು. ಏನ ಸಾಲ ಭಾಳ ಆಗೈತ್ರಿ ನಮ್ಗೆ. ಏ ಅಲ್ಲ ಏನು ನೀವೇ ಹಾಕೊಂಡು ಮಾಡ್ಕೊಂಡಿರಿ ಅಂದ್ರೆ ನಮ್ಗೇನು ಖರ್ಚಿರಂಗಿಲ್ಲನ್ರಿ, ಓದ್ಸಿದ್ದು ಮಾಡಿದ್ದು ಅದ್ರದ್ದು ಇದ್ರದ್ದು ಅಂತೇಳಿ. ಅಲ್ಲ ನಮ್ಗೆ ಯಾರು ದುಡ್ದಕ್ಕರದಾರ ಹೇಳ್ರಿ? ನಮ್ಗೆ ಇರೋದು ಏನು ಗಂಡು ಮಕ್ಳು ಅದಾವ ನಮಗೆ? ಇರೋದು ಎರಡು ಹೆಣ್ಮಕ್ಳಿದ್ದು ಒಂದು ಬೇಕಿನ ಮದುವೆ ಮಾಡೈತಿ, ಇನ್ನೊಬ್ಬಾಕಿ ಸಣ್ಣಕ್ಕಿದಾಳ. ನಾವು ಒಬ್ರು ದುಡಿಬೇಕು ಒಬ್ರು ತಿನ್ಬೇಕು ಅನ್ನಂಗೆ ಐತಿ ಬಾಳೆ. ಇದೇ ಟೈಮ್ನಾಗ ನೀವು ಮತ್ತೆ ಐವತ್ತು ಸಾವಿರ ರೂಪಾಯಿ ಕೇಳಿದ್ರೆ ಎಲ್ಲಿ ಹೋಗೋಣ ನಾವು? ನೋಡ್ರಿ, ಈ ಒಬ್ಬ ವಯಸ್ಸಾದ್ರ ಬದುಕ್ಬೇಕನ್ನಂಗಿದ್ರೆ ಗಿರ್ಜಿ ಬಂದ್ ಸೈ ಮಾಡು, ಇಲ್ಲ ಅಂದ್ರೆ ಬಿಡು ಹೋಗ್ಲತ್ತಾಗ. ಏನ್ ಮಾಡಕ್ಕಾಕತಿ, ಎಲ್ಲ ನಮ್ಮ ಹಣೆ ಬಾರ್ದಾಗ ಬರ್ದಿದ್ದ ಅನ್ಕೊಂತೇವಿ, ಅನ್ಭವಿಸ್ತಾ ಇರ್ತೀವಿ. ಬೇಡ ಬೇಡ ಜಿ ಚಿಗವ ಬೇಡ, ನಂಗೆ ಯಾರ ರೊಕ್ಕನೂ ಬೇಡ, ನೀ ಅಳಕ್ ಹೋಗ್ಬೇಡ, ಆ ಸಾಲನೇ ಹರ್ಕೋರಿ. ಆದ್ರೆ ಇವತ್ತು ನಂಗೆ ಬರೋಕ್ಕಾಗಲ್ಲ, ನನ್ನ ಮಗಳಿಗೆ ಆರಾಮಿಲ್ಲ, ನನ್ಗೆ ಇವತ್ತು ಸ ಇವತ್ತು ಬರೋಕ್ಕಾಗಲ್ಲ. ನಾನು ಬಂದ್ರೆ ನಾಳೆನೇ ಬರೋದು, ಅದು ಆರಾಮ ಆಗ್ಬೇಕಕ್ಕಿ. ಈಗ ನಂಗೆ ಬಿಟ್ಟು ಬರೋಕ್ಕಾಗಲ್ಲ. ಆಹಾ, ಚೆನ್ನಾಗಿ ನಾಟಕ ಮಾಡ್ತಿ ಏನ? ನಿನ್ನ ನಾಟಕ್ಕೆಲ್ಲ ನನ್ನ ಮುಂದೆ ನಡೆಯಲ್ಲ, ನನಗೇನು ಗೊತ್ತಾಗಲ್ಲ ಅಂತ ಮಾಡಿ ಏನ? ಆ ಈಗ ನಾ ಬಂದು ಸಹಿ ಮಾಡಿದ್ರೆ ಇನ್ನು ನಮ್ಮ ದಮಮ್ಮ ಏನು ಕೊಡೋದಲ್ಲ ಆಕಿ ನಮ್ಮ ಚಿಗವ್ವ ಅಂತ ಗೊತ್ತಲ್ಲ ನಿನಗೆ, ಅದಕ್ಕೆ ಇಷ್ಟು ನಾಟಕ ಮಾಡಕತ್ತೀನಿ. ನನಗೇನು ಗೊತ್ತಾಗಲ್ಲ ಅಂತ ಮಾಡಿ ಏನ್ ನೀನು? ಆ ಆಹಾ, ನನಗೇನಾರ ಕೊಡ್ಬೇಕು ಅಂದ್ರೆ ಸಹಿ ಮಾಡೋದು ಅಂತ ನೇರವಾಗಿ ಬಾಯಿ ಬಿಟ್ಟು ಕೇಳಕ್ಕಾಗಲ್ತಾ? ಅದಕ್ಕೆ ನನ್ನ ಮಗಳಿಗೆ ಆರಾಮಿಲ್ಲ ಅಂತೇಳಿ ಬೊಗಳಾಕತ್ತೀಯನ? ಇಷ್ಟತನ ಬೊಗಳಬೇಕಿತ್ತು ಅದ್ನೇ ಬೊಗಳಿದೆ ನೀನು? ಈಗ ಈಗ ನಾ ಮಗಳಿಗೆ ಆರಾಮಿಲ್ಲ ಅಂತ ಹೇಳ್ತೀಯಲ್ಲ. ಆಹಾ, ಈ ನಿಂದೆಲ್ಲ ನಾಟಕ ಗೊತ್ತಾಗಲ್ಲ ಅಂತ ಮಾಡ್ಬೇಡ, ನಿಮ್ಮ ಅಪ್ಪ ನಂಬೋದು, ನಾ ನಂಬಂಗಲ್ಲ. ಬಂದು ಮರ್ಯಾದಿಂದ ಸಹಿ ಮಾಡು. ಏನ ಫಸ್ಟೇ ಹೇಳ್ಬೇಕಿತ್ತು ನೀನು, ಫಸ್ಟ್ ಹೇಳಿದೆ ನೀನು. ಯಾವಾಗ ರೊಕ್ಕ ಸಿಗಲ್ಲ ಅಂತ ಗೊತ್ತಾತಲ್ಲ ಅವಾಗ ಬಾಯಿ ಬಿಡಕತ್ತಿ. ರೊಕ್ಕ ಸಿಗಲ್ಲ ಅಂತ ಗೊತ್ತಾದ್ಮೇಲೆ ಇಲ್ಲೋಡ ಇಂಥವೆಲ್ಲ ಮಾಡಬೇಡ, ಇಲ್ಲೇ ಓದಿ ಬರೆದು ಇಲ್ಲೇ ಇದ್ದು ಹೋಗಿ ಅನ್ನೋದನ್ನ ನೆನಪು ಹಾರಬೇಡ ನೀನು. ಸ್ವಲ್ಪ ತಿಳ್ಕೊ ಒಂಚೂರು, ಸಣ್ಣಕ್ಕೇನಲ್ಲ.
ನೋಡ್ದೇನ ಹೆಂಗೆ ಮಾತಾಡ್ತಾಳಕಿ ನಿಮ್ಮ ಚಿಗವ್ವ? ಆ ಆ ಹಾ, ಅದಕ್ಕೆ ಹೇಳೋದು ನಾನು, ಅಯ್ಯ ಅನ್ನಕ್ಕೆ ಹೋಗ್ಬೇಡ ಅಂತೇಳಿ.
ಚಿಗವ ಇಲ್ಲ, ಕರೆನ ಕರೆನ ನನ್ನ ಮಗಳಿಗೆ ಮೈ ಹುಷಾರಿಲ್ಲ, ಇವತ್ತು ನನಗಂತೂ ಬರೋಕ್ಕಾಗಲ್ಲ ಅಲ್ಲಿಗೆ. ಏನು ಮಾಡ್ತೀರಾ ನೋಡ್ರಿ, ಬೇಕಾದ್ರೆ ಇನ್ನೊಂದು ದಿನ ಇಟ್ಕೋರಿ, ಬರ್ತೇನಂತ. ಹಾಂ ಇಡ್ತೇನೆ, ನೀವೇನಾರ ತಿಳ್ಕೊರಿ ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು.
ನೀ ಇಷ್ಟು ಮೆತ್ತಗಾಗಿ ನಾಟಕ ಮಾಡಕತ್ರ ಬಾರಿ ಬಿಡ. ಅಲ್ಲ ಎಲ್ಲ ಗಂಡನ ಮನಿದೆ ಆಗ್ಬೇಕು, ತವ್ರ ಮನಿದ್ ಬೆಚ್ಚಗೆ ಅಲ್ಲೇ ಇರ್ಲಿ ಅಂತೀಯಲ್ಲ ನೀನು, ಏನು ಹೇಳೋದು ಇದಕ್ಕೆ ಅಂತೆ ನಾನು ತಗ. ಅಲ್ಲ ನಿನಗೇನು ಕೇಳಬೇಕು ಮಾಡ್ಬೇಕು ಅಂತ ಅನ್ಸ್ವಲ್ತ ನಿನಗೆ? ಆ ಅಯ್ಯ ದೇವ್ರೇ, ಇದಕ್ಕೆ ಏನು ಹೇಳೋದೇನವತ್ತ? ಒಟ್ಟು ಗಂಡನ ಮನಿದೊಂದೇ ಬೇಕು, ಹಾಂ ತವ್ರ ಮನಿದು ಯಾವುದು ಬೇಡ.
ಅಯ್ಯೋ ಹೋಗ್ಲಿ ಬಿಡವ, ಆತಾಗ ಒದ್ರಾಡ್ತಾವ ಅವು.